ಲೆಕ್ಕ ಕೇಳಿದ್ರು.
ಆಯ್ತು ರೀ, 15 ಲಕ್ಷ ರೂಪಾಯಿ ಇವ್ರು ಕೊಟ್ಟಾರ ಇಲ್ಲಿವರೆಗೆ. ಇವ್ರ ಕತೆ ಹೇಳ್ತಾರಲ್ಲ ಇವರು. ನಮ್ದು ಎರಡೇ ತಿಂಗಳ ಕೊಟ್ಟದಕ್ಕೆ ಇಷ್ಟು ಮಾತಾಡ್ತಾರೆ. 15 ಲಕ್ಷ ಕೊಡ್ತೀವಂತ ಎದೆ ಎದೆ ಬಡ್ಕೊಂಡು ತಿರುಗಾಡಿದ್ರೆ ಇಡೀ ದೇಶ. ಇವರಿಗೆ ನನ್ನ ಕೇಳೋಕೆ ಅರ್ಹತೆ ಇದೆಯಾ? 2 ತಿಂಗಳ ಕೊಟ್ಟಿಲ್ಲ. ಸದನದಲ್ಲಿ ಮುಖ್ಯಮಂತ್ರಿನೂ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಮರ್ಪಕವಾಗಿ. 26 ತಿಂಗಳಲ್ಲಿ, 25 ತಿಂಗಳಲ್ಲಿ 23 ತಿಂಗಳು ಕೊಟ್ಟಿದ್ದೀವಿ. 2 ತಿಂಗಳು ಕೊಟ್ಟಿದ್ದಕ್ಕೆ ಇಷ್ಟು ಭಾಳ ಕಾಜಿದೆ ಅವರಿಗೆ. ಈ ಎಲೆಕ್ಷನ್ಗೋಸ್ಕರ ಇವ್ರು ದುಡ್ಡು ಕೊಡ್ತಾ ಇದಾರಲ್ಲ ಬೇರೆ ರಾಜ್ಯಗಳಲ್ಲಿ, ಇವ್ರಿಗೇನು ನೈತಿಕತೆ ಅದರ ಬಗ್ಗೆ ಕೇಳಲಿಕ್ಕೆ? 2 ತಿಂಗಳ ಬಗ್ಗೆ ಸಂಪೂರ್ಣವಾಗಿ ಸಮರ್ಪಕವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ. ಮುಂದೆ ಬರ್ತಕ್ಕಂಥ ತಿಂಗಳು ಕೊಡ್ತೀವಿ ಅವರಿಗೆ.
ಸರ್, ಈಗ ವಿಜಯನಗರದಲ್ಲಿ ಓಂ ಶಕ್ತಿ ದೇವಿ ಉತ್ಸವ ನಡೀತಾ ಇತ್ತು. ಅದರಲ್ಲಿ ಅನ್ಯ ಕೋಮಿನ ಜನರು ಕಲ್ಲೆಸೆದಿದ್ದಾರೆ.
ಅಲ್ಲಿ ಯಾರು ಎಸೆದ್ರೆ ಪತ್ತೆ ಹಚ್ಚುತ್ತದಲ್ಲ ಸರ್ಕಾರ.
ಈ ರೀತಿಯ ಗಲಾಟೆಗಳು ಭಾಳ ಆಗ್ತಿದೆ ಅಂತ ಹೇಳಿ ಬಿಜೆಪಿ ಅವರು ನಿರಂತರವಾಗಿ ಆರೋಪ ಮಾಡ್ತಾರೆ.
ಅಲ್ಲ, ಗಲಾಟೆ ಆಗಿರ್ತಕ್ಕಂಥ ನಿಜ ಇದೆ. ಅದಕ್ಕೆ ಸರ್ಕಾರ ಏನು ಮಾಡ್ಬೇಕು, ಕ್ರಮ ತಗೊಳುತ್ತೆ ಅದಕ್ಕೆ.
ಈಗ ಸಂಚನ್ನ ರೂಪಿಸಿದ್ರು ಇವ್ರನ್ನ ಮುಗಿಸೋಕೆ ಅಂತ, ಜನಾರ್ದನ್ ರೆಡ್ಡಿ ಮುಗಿಸೋಕೆ ಅಂತ ಹೇಳಿ ಬಿಜೆಪಿ ಅವರು ನಿರಂತರವಾಗಿ.
ಅದು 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 ಗುರ್ತಿಲ್ರಿ. ಸಂಚಿನ ಯಾರು ಮಾಡಿದಾರೆ ಯಾರೆಲ್ಲ ಅದು ಗುರ್ತಾಗುತ್ತೆ. ಅದು ಮುಂದೆ ಬರ್ತಕ್ಕಂಥ ದಿನಗಳು
ಅವ್ರಲ್ಲಿ ಹೋಗೋವರೆಗೂ ಗಲಾಟೆನೇ ಇರಲಿಲ್ಲ. ಅವ್ರು ಆಚೆ ಇದ್ದಾಗ.
ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ.
ಖಂಡಿತವಾಗ್ಲೂ ಮುಗೀತು. ರಿಪಬ್ಲಿಕ್ ಅಂತ ಎಲ್ಲಿದೆ ರೀ? ರಿಪಬ್ಲಿಕ್ ಅಂತಕ್ಕಂಥದ್ದು ಇದು ಇನ್ಸಿಡೆಂಟಿಗೆ ರಿಪಬ್ಲಿಕ್ಕಿಗೆ ಭಾಳ ನೀಟಾಗಿ ಅವರು ನೀವು ಕೇಳ್ತಾ ಇದ್ದೀರಿ, ಅವರು ಅದನ್ನ ಮಾತನಾಡ್ತಿದ್ದಾರೆ. ರಿಪಬ್ಲಿಕ್ ರಿಪೋರ್ಟ್ ಕೊಟ್ಟವ್ರು ಯಾರು? ಬಳ್ಳಾರಿ ರಿಪಬ್ಲಿಕ್ ಅಂತ ರಿಪೋರ್ಟ್ ಕೊಟ್ಟವ್ರು ಯಾರು? ಸಂತೋಷ್ ಹೆಗಡೆ ಸಾಹೇಬರು ಕೊಟ್ಟಿರ್ತಕ್ಕಂಥದ್ದು. ಅದ್ರಲ್ಲಿ ಬರ್ದಿದ್ದಾರೆ, ಅದು ಓದ್ಕೊಂಡು ಕೇಳಿ. What you mean by Republic ಅನ್ನೋದು ಬರ್ದಿರ್ತಕ್ಕಂಥ ಹೇಳಿ. ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರದ್ದು ನಾನು ಒಪ್ಕೊಳ್ಳಲ್ಲ. ಅದು ಇನ್ಸಿಡೆಂಟಲ್ಲಿ ಯಾರು ತಪ್ಪಿದೇನಿಲ್ಲ. ಈಗ ಹೇಳಿದ್ರಲ್ಲ ನಮ್ಮ ರೇವಣ್ಣ ಸಾಹೇಬರು, ಅದು ತನಿಖೆ ನಡೀತಾ ಇದೆ, ತನಿಖೆ ಬಂದ್ಮೇಲೆ ಗುರ್ತಾಗುತ್ತೆ.
ಗನ್ಗಳನ್ನೆಲ್ಲ ತಗೊಂಡು ಸರ್ ಡೈರೆಕ್ಟ್ ಆಗಿ ಮನೆಗೆ ಶೂಟ್ ಮಾಡುವಂತ ವಿಚಾರ ಮಾಡಿದ್ದಾರೆ.
ಅದೇ ರೀ, ಯಾರೇ ಮಾಡಿದ್ರು ಆ ಥರ ಇನ್ಸಿಡೆಂಟ್ನ ನಾನಂತೂ ಅದನ್ನ ಒಪ್ಪೋದಿಲ್ಲ, ನಮ್ಮ ಸರ್ಕಾರನೂ ಒಪ್ಪೋದಿಲ್ಲ. ಯಾರು ತಪ್ಪಿಸ್ತದಾರೆ ಸತ್ಯ ಶೋಧನೆ ಸಮಿತಿನೂ ನಮ್ಮ ಪಕ್ಷದ ಹೋಗಿದೆ. ಸರ್ಕಾರ ಉನ್ನತ ಮಟ್ಟದ ಒಂದು ತನಿಖೆನೂ ನಡೆಸುತ್ತೆ. ಯಾರು ತಪ್ಪಿದ್ರೆ ಅವ್ರು ಖಂಡಿತವಾಗ್ಲೂ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತೀವಿ.
ಸರ್,
ಈಗ if anybody has spoken that, ಯಾರೇ ಒಬ್ರು ಮಾತಾಡಿದರೆ ಆಕ್ಟ್ ನಾವೇನು ತಂದಿದ್ವಿ, ಆಕ್ಟ್ ಒಳಗಡೆ ಬರ್ತಾ ಇದ್ದರೆ ಖಂಡಿತವಾಗ್ಲೂ ಕ್ರಮ ತಗೊಳ್ತೀವಿ, ಆಕ್ಟ್ ಪ್ರಕಾರ ಕ್ರಮ ತಗೊಳ್ತೀವಿ. How can we ಯಾವ್ದನ್ನ ಓವರ್ಲುಕ್ ಮಾಡಕ್ ಬರೋದಿಲ್ಲ. ನಾವು ಮಾಡಿದ್ರು ಕೂಡ ಅದಕ್ಕೆ ಕೋರ್ಟ್ ಇದೆ, ಕಚೇರಿ ಇದೆ, ನೀವು ಸುಮ್ಮನೆ ಇರ್ತೀರಾ? ಸೊ ಆಕ್ಟ್ ಪ್ರಕಾರ ಯಾರು ತಪ್ಪಿದ್ರೆ ಖಂಡಿತವಾಗ್ಲೂ ಅದು ಕ್ರಮ ತಗೊಳ್ತೀವಿ. Thank you.